ಎಲ್ಲ ನೀವೇ ಪ್ರೇಕ್ಷಕರ ಜೊತೆಲಿ ಕೇಳಬೇಕು, ನನ್ನನ್ನು ಕೇಳೋಕ್ಕಿಂತ ಸಿನಿಮಾ ಹೇಗಿದೆ ಅಂತ. ಇದೊಂದು ಸಿನಿಮಾ ಅಲ್ಲ, ಇದು ನಿಜ ಜೀವನದ ಕತೆ. ಆ ಕಥೆಯನ್ನು ನಮ್ಮನೇಲಿ ನಡೆಯುವಂಥ ಸ್ಟೋರಿ ಅಥವಾ ಪ್ರೇಕ್ಷಕರ ಮನೆಯಲ್ಲಿ ನಡೀತಕ್ಕಂಥ ಸ್ಟೋರಿಯನ್ನು ನಾವು ಪರದೆ ಮೇಲೆ ತಂದಿದ್ದೀವಿ. ಪ್ರತಿಯೊಬ್ಬರು ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಪ್ರೇಕ್ಷಕರು ಭಾಳ ಖುಷಿಯಿಂದ ನನ್ನನ್ನು ಬೆನ್ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಪ್ರತಿಯೊಂದು ಡಿಸ್ಟಿಕ್ಕಿಂದಲೂ, ನಮ್ಮ ರಾಜ್ಯದ ಪ್ರತಿಯೊಂದು ಡಿಸ್ಟಿಕ್ಕಿಂದಲೂ ನನಗೆ ಖುಷಿ ಆಗೋದೇನಪ್ಪ ಅಂದರೆ, ರೈತರು ರೈತರು ಮುಖಂಡರು ನನಗೆ ಕಾಲ್ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾರೆ. ನನಗೆ ಅಷ್ಟು ಸಾಕು. ನಾನಿದು ರೈತರಿಗೋಸ್ಕರ, ರೈತರ ಮಕ್ಳಿಗೋಸ್ಕರ ಮಾಡಿದಂಥ ಸಿನಿಮಾ. ಯಾ ಈ ಸಿನಿಮಾವನ್ನು ನೋಡಿ ಯಾರು ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ, ದಯವಿಟ್ಟು ಇನ್ನಾದರೂ ಕೊಡಿ. ಸೊ ರೈತರ ಮಕ್ಳು ಯಾರಿಗೂ ಏನೂ ಕಡಿಮೆ ಇಲ್ಲ, ಎಲ್ಲರೂ ಇಲ್ಲಿಗಿಂತ ಸಿಟಿಗಿಂತ ಚೆನ್ನಾಗಿ ಹಳ್ಳೀಲಿ ಇರುವಂಥವ್ರೇ ನೋಡ್ಕೋತಾರೆ.
ಸರ್, ರಾಮನಗರ ಯಾಕೆ ಸರ್ ರಿಲೀಸ್ ಮಾಡಿ ರಾಮನಗರ ಟೈಟ್ ಇಟ್ಟಾಗ?
ಸರ್, ರಾಮನಗರ ಅಂತ ಟೈಟ್ಲಿಟ್ಟೆ, ಬಟ್ ಕೆಲವು ಕಾಣದ ಕೈಗಳು ಅದನ್ನು ತಪ್ಪು ಗ್ರಹಿಕೆಯಾಗಿ ಮಾಡಿ ಏನೋ ಇದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅದನ್ನು ಬೇರೆ ಥರ ಮಾಡಿದ್ರು. ನಮ್ಮ ರಾಮನಗರ ಜನತೆ ಈಗ ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ನೀನು ರಾಮನಗರ ಹೆಸರಿಟ್ಟಿದೆಯಲ್ಲಪ್ಪ, ಬ ನಮ್ಮ ಡಿ ಇದರಲ್ಲಿ ರಾಮನಗರದಲ್ಲೇ ರಿಲೀಸ್ ಮಾಡಿಲ್ಲ ಯಾಕೆ ಅಂತ. ಸೊ ಖಂಡಿತ ನಾನು ರಿಲೀಸ್ ಮಾಡ್ತೀನಿ. ಬೇರೆ ಯಾರೋ ಒಬ್ಬರು ಇಬ್ಬರು ಏನೋ ಮಾತಾಡಿದ್ರು ಅಂತ ನಮ್ಮ ರಾಮನಗರ ನಾನು ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಇದು ಮೊದಲು ಬಂದು ನೋಡಿ ಸ್ಟೋರಿನ, ಸ್ಟೋರಿ ನೋಡಿ ಆಮೇಲೆ ದಯವಿಟ್ಟು ಮಾತಾಡಿ. ಈಗ ಇಲ್ಲಿ ಪ್ರೇಕ್ಷಕರು ಪ್ರತಿಯೊಬ್ಬರು ಹೊರಗಡೆಯಿಂದ ಬರಬೇಕಾದ್ರೆ ಇದು ನಿಜ, ಇದು ಸತ್ಯ ಇದು ಅಂತ ಕಂಗ್ರಾಟ್ಸ್ ಹೇಳುವಾಗ ನನಗೆ ಹೃದಯ ತುಂಬ ಬಂದಿದೆ. ನಾನು ಒಂದೇ ಮಾತು ಹೇಳ್ತೀನಿ, ರಾಮನಗರ ಯಾವತ್ತಿದ್ರೂ ರಾಮ್ ದೇವ್ರಂತ ರಾಮ್ ದೇವರು ನಡೆದಾಡೋದಕ್ಕಂಥ ಒಂದು ಸ್ಥಳ. ದಯವಿಟ್ಟು ಅದನ್ನು ಉಳಿಸುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಇದು ರೈತರ ಸ್ಟೋರಿ. ರೈತರುಗಳೆಲ್ಲ, ರೈತರು ಮಕ್ಕಳೆಲ್ಲ ಬಂದು ನೋಡಿದ್ರೆ ಸಾಕು ನನ್ನ ಸಿನಿಮಾ. ನನ್ನ ನಾನು ಮಾಡಿರೋದಕ್ಕೆ ಒಂದು ನನಗೆ ಕೃತಜ್ಞತೆ ಇರ್ತದೆ. ಸರ್, ರೈತ ಸಂಘಟನೆಗಳು ನನಗೆ ಖುಷಿ ಆಗ್ತಾ ಇರೋದು ಅದೇ. ಈಗ ನಮ್ಮ ಚಾಮರಾಜನಗರ ಡಿಸ್ಟಿಕ್ಕಿಂದ ಕಾಲ್ ಮಾಡಿದರು, ಮಹೇಶ್ ಅಂತ ಅಂದ್ಬಿಟ್ಟು, ಅವರು ಜಿಲ್ಲಾಧ್ಯಕ್ಷರು. ಮತ್ತು ನನಗೆ ಮಂಡ್ಯದಿಂದ ಕಾಲ್ ಮಾಡಿದರು. ಸುಮಾರು ಎಲ್ಲ ಡಿಸ್ಟಿಕ್ಕಿಂದ ಕಾಲ್ ಮಾಡ್ತಾಯಿದ್ದಾರೆ. ಈ ಥರ ಒಂದು ರೈತರ ಸಿನಿಮಾ ಅಂತ ಇಟ್ಕೊಂಡು ನಾವೇನು ಅಂತ ಅಂದ್ಕೊಂಡಿದ್ವಪ್ಪ, ಈ ಥರ ಎಲ್ಲ ಕವರ್ ಮಾಡಿದ್ಯಾ, ಒಳ್ಳೆ ಕೆಲಸ ನೀನು ಮಾಡಿದ್ಯಾ, ನಾನು ನಿಮ್ಮ ಜೊತೆಗಿರ್ತೀನಿ, ನಾವೆಲ್ಲ ಬಂದು ಸಿನಿಮಾ ನೋಡ್ತೀವಿ, ಮನೆ ಮಂದಿ ಎಲ್ಲ ಬ ಕೂತ್ಕೊಂಡು ನೋಡುವಂಥ ಸಿನಿಮಾ. ಪ್ರೇಕ್ಷಕರನ್ನು ದಯವಿಟ್ಟು ಮಾತಾಡಿಸಿ. ನನ್ನ ಸಿನಿಮಾ ಅಂತ ನಾನು ಹೊಗಳ್ಕೊಳ್ಳೋದಿಲ್ಲ, ನಾನು ಹೀರೋ ಅಲ್ಲ ಇಲ್ಲಿ, ಸ್ಟೋರಿನೇ ಹೀರೋ, ರೈತನೇ ಹೀರೋ. ನನಗೆ ವಿ ಐ ಪಿನೇ ರೈತ. ಓಕೆ, ನಮ್ಮ ವಿ ಐ ಪಿ ಇನ್ಯಾರೂ ಅಲ್ಲ, ನಮ್ಮ ಪ್ರೇಕ್ಷಕ ರೈತ, ನಮ್ಮ ಹೀರೋ ರೈತ. ನಮ್ಮ ಸ್ಟೋರಿಯಲ್ಲಿ ಇರೋದು ಇವತ್ತು ರೈತನ ಸ್ಟೋರಿ, ಮನೆ ಸ್ಟೋರಿ. ಹಳ್ಳೀಲಿ ಪ್ರತಿಯೊಬ್ಬರು ಏನು ಅನುಭವಿಸ್ತಾ ಇದ್ದಾರೆ ಆ ಸ್ಟೋರಿಯನ್ನು ಇವತ್ತು ನೋಡಿದ್ದಾರೆ. ದಯವಿಟ್ಟು ಪ್ರೇಕ್ಷಕರನ್ನು ಕೇಳಿ, ಅವರು ಸರಿ ಇದೆ ಚೆನ್ನಾಗಿದೆ ಅಂತಂದರೆ ಒಂದು ಹತ್ತು ಜನಕ್ಕೆ ಕೇಳಿ. ಓಕೆ.